ಹಾಯ್ ಗೆಳೆಯರೇ, ನನ್ನ ಹೆಸರು ಮನಿಷಾ. ನಾನು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತೀನಿ. ನನ್ನ ಗಂಡ ಕೂಡ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ನಮ್ಮ ಮದುವೆಯಾಗಿ ಸುಮಾರು ಇಪ್ಪತ್ತು ವರ್ಷ ಆಗಿದೆ. ನಮಗೆ ಒಬ್ಬ ಮಗಳಿದ್ದು ಅವಳು ಡಿಗ್ರಿ ಓದುತ್ತಿದ್ದಾಳೆ. ಇವಾಗ ನೇರವಾಗಿ ಕತೆಗೆ ಹೋಗೋಣ. ನಾನು ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇರುತ್ತಿದ್ದೆ. ಅವಾಗೊಮ್ಮೆ ಇವಾಗೊಮ್ಮೆ ರಾತ್ರಿ ಪಾಳಿಯಲ್ಲಿ ಕೂಡ ಕೆಲಸ ಮಾಡುತ್ತಾ ಇದ್ದೆ. ನಾನು ಸೀನಿಯರ್ ಆಗಿದ್ದ ಕಾರಣ ನನ್ನ ಮೇಲೆ ಹೆಚ್ಚಿನ ಜವಾಬ್ದಾರಿ ಇತ್ತು. ಹೀಗೆ ಒಂದು ದಿನ ನಾನು ಆಫೀಸಿಗೆ ಹೋಗೋಕೆ ಅಂತ ರೆಡಿಯಾಗಿದ್ದೆ. ಆಗ ನನ್ನ ಯಜಮಾನರು ಬಂದು ನನ್ನ ಮುಂದೆ ಬಂದು ನಿಂತು ಮೇಡಂ ಮೇಡಂ ಅಂತ ಕರೆದರು. ಅವರು ಜೋಕ್ ಮಾಡೋದನ್ನು ಕಂಡು ನನಗೆ ಸಂತೋಷವಾಯಿತು. ನಾನು ಏನಾಗಬೇಕು ಸಾಹೇಬರಿಗೆ ಎಂದು ಕೇಳಿದಾಗ ಅವರು ಸುಮ್ಮನೆ ನನ್ನ ನೋಡಿ ಏನಿಲ್ಲ ಅಂತ ಹೇಳಿ ಸುಮ್ಮನೆ ಹೋದರು. ನನಗೆ ಅವರ ವರ್ತನೆ ಕಂಡು ಯಾಕೋ ಒಂಥರ ಅನಿಸಿದ್ರೂ ನಾನು ಅದನ್ನ ತಲೆಗೆ ಹಚ್ಕೋಲಿಲ್ಲ. ಆಗ ನಾನು ಸರಿ ಹಾಗಿದ್ರೆ ನಾನು ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿ ನಾನು ಹೊರಟು ಹೋದೆ. ಮರುದಿನ ಮತ್ತೆ ಅದೇ ಘಟನೆ ನಡೆಯಿತು. ಆಗ ನಾನು ಏನಾದರೂ ಹೇಳೋದಿದ್ರೆ ನೇರವಾಗಿ ಹೇಳಿ ಎಂದು ಕೇಳಿದಾಗ ಅವರು ನೀನು ರಾತ್ರಿ ಹೊತ್ತು ಕೆಲಸಕ್ಕೆ ಹೋಗಬೇಡಿ ಎಂದು ಹೇಳಿದರು. ಆಗ ನಾನು ಯಾಕೆ ಎಂದು ಕೇಳಿದಾಗ ಅದಕ್ಕೆ ಅವರು ನೀನು ಮನೇಲಿ ಇರು, ನೀನು ಇಲ್ಲದೆ ಸರಿ ಎನ್ನಿಸೋಲ್ಲ ಎಂದು ಹೇಳಿದರು. ನನಗೆ ಸಿಟ್ಟು ಬಂದಿತು. ರೀ ಏನ್ರಿ ನಿಮ್ಮದು, ಇಷ್ಟು ವರ್ಷ ಇಲ್ಲದು ಇವಾಗೇನು ಹೊಸ ವಿಷಯ ಎಂದು ಕೇಳಿದಾಗ ಅವರು ಮತ್ತೆ ರಾಗ ಎಳೆಯೋಕೆ ಶುರು ಮಾಡಬೇಕಾದ್ರೆ ನಾನು ನೀವು ಹೋಗಿ ನಿಮ್ಮ ಕೆಲಸ ಮಾಡಿ, ನಾನು ಹೋಗ್ಬೇಕು ಎಂದು ಎಂದು ಹೇಳಿ ಹೊರಟು ಹೋದೆ. ಆದರೆ ಆಫೀಸಿಗೆ ಹೋಗುವಾಗ ನನ್ನ ಮನಸ್ಸಲ್ಲಿ ನೂರಾರು ಯೋಚನೆಗಳು ಬರ್ತಾ ಇದ್ದವು. ಅವರು ಯಾಕೆ ಹೇಳು ಹಾಗೆ ಹೇಳಿದ್ರು. ಮನೇಲಿ ಎಷ್ಟು ವರ್ಷದಿಂದ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೇನೆ, ಒಮ್ಮೆಲೆ ಇವರಿಗೆ ಏನಾಯಿತು ಎಂದು ಪೂರ್ತಿ ದಿನ ಅದನ್ನೇ ವಿಚಾರ ಮಾಡುತ್ತಾ ಕೆಲಸ ಮಾಡಿ ಬೆಳಿಗ್ಗೆ ಮನೆಗೆ ಹೋದೆ. ಮತ್ತೆ ರಾತ್ರಿ ಕೆಲಸ ಮಾಡಿ ಸುಸ್ತಾಗಿದ್ದರಿಂದ ನಾನು ಹೋಗಿ ಮಲಗಿದ್ದರೆ ಮಧ್ಯಾಹ್ನ ಏಳುತ್ತಿದ್ದೆ. ಆ ದಿನ ನಾನು ಆಫೀಸಿಗೆ ಹೋಗುವಾಗ ಮತ್ತೆ ಅವರು ನೀನು ಆಫೀಸಿಗೆ ಹೋಗ್ಬೇಡ, ನನ್ನ ಕರ್ಮ ನಾನೇ ಎಲ್ಲ ಅನುಭವಿಸಬೇಕು, ಆ ಕೆಲಸದವಳು ಎನ್ನುತ್ತಾ ಎಂದು ಹೇಳಿದರು. ಅಷ್ಟೊತ್ತಿಗೆ ನನಗೆ ಒಂದು ಫೋನ್ ಬಂದು ಆಫೀಸಿಗೆ ಹೊರಟೆ. ನಮ್ಮ ಮನೆ ಕೆಲಸದವಳು ನೋಡೋಕೆ ಸುಂದರವಾಗಿದ್ದು ಅವಳಿಗೆ ಉದ್ದ ಕೂದಲು, ಗೋಧಿ ಬಣ್ಣ, ನೋಡೋಕೆ ಸುಂದರವಾಗಿ ಇದ್ದಳು. ಯಾರು ನೋಡಿದರೂ ಕೂಡ ಅವಳನ್ನ ಹಾಗೆ ನೋಡ್ತಾನೆ ಇರಬೇಕು ಎಂದು ಅನಿಸ್ತಿತ್ತು. ಈ ನಡುವೆ ನನ್ನ ಕೂಡ ನನಗೆ ನೀನು ಇತ್ತೀಚೆಗೆ ತುಂಬಾ ಬ್ಯುಸಿಯಾಗಿದ್ದೀಯಾ, ನನಗೂ ಟೈಮ್ ಕೊಡ್ತಾ ಇಲ್ಲ ಎಂದೆಲ್ಲ ಹೇಳ್ತಾ ಇದ್ದ. ಇದನ್ನೆಲ್ಲ ಹೋಲಿಕೆ ಮಾಡಿದಾಗ ನನಗೆ ಏನೇನೋ ವಿಚಾರ ಮಾಡೋಕೆ ಶುರುವಾದವು. ಆದರೆ ಮನೆ ಕೆಲಸದವಳಿಗೆ ಮದುವೆ ಆಗಿ ಮಕ್ಕಳು ಇದ್ದಾವೆ, ಅದು ಹೇಗೆ ಇಬ್ಬರ ನಡುವೆ ಎಂದೆಲ್ಲ ವಿಚಾರ ತಲೆಯಲ್ಲಿ ಬರ್ತಾನೆ ಇದ್ದವು. ಹೀಗಿದ್ದಾಗ ನಾನು ಒಂದು ದಿನ ರಜೆ ಹಾಕಿ ಮನೆಯಲ್ಲೇ ಇದ್ದೆ. ಎಲ್ಲರಿಗೂ ಖುಷಿ ಆಯ್ತು. ಮತ್ತೆ ಮಾರನೇ ದಿನ ಏನೂ ಆಗಲಿಲ್ಲ. ಆ ದಿನ ಮನೆಯಲ್ಲಿ ಆರಾಮ ಆಗಿ ಇದ್ದೆ. ಮರುದಿನ ನಾನು ಆಫೀಸಿಗೆ ಬೆಳಿಗ್ಗೆ ಕೆಲಸಕ್ಕೆ ಹೊರಟಾಗ ದಾರಿಲಿ ನನ್ನ ಗಂಡನ ಕಾರು ನಿಂತಿತ್ತು.
ಅವರು ಕೆಲಸ ಇದೆ ಎಂದು ಹೇಳಿ ಮನೆಯಿಂದ ಹೊರಟು ಅದಾಗಲೇ ಎರಡು ಗಂಟೆ ಆಗಿತ್ತು. ನಾನು ದೂರದಲ್ಲಿ ಕಾರು ನಿಲ್ಲಿಸಿ ಎಲ್ಲವನ್ನೂ ನೋಡತೊಡಗಿದೆ. ಅವರು ಆಸ್ಪತ್ರೆಯ ಒಳಗೆ ಹೋಗ್ತಾ ಇದ್ದರು. ಇವರಿಗೆ ಏನು ಆಗದೆ ಯಾಕೆ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ ಎಂದು ನನಗೆ ಅನುಮಾನ ಶುರುವಾಯಿತು. ನಾನು ನಿಧಾನವಾಗಿ ಕೆಳಗಿಳಿದು ಬೆನ್ನಟ್ಟಿದೆ. ಅವರು ಅಲ್ಲಿ ಒಬ್ಬರು ಡಾಕ್ಟರ್ಗೆ ದುಡ್ಡು ಕೊಟ್ಟು ಏನೇನೋ ಮಾತಾಡ್ತಾ ಇದ್ದರು. ನನಗೆ ಏನೂ ಅರ್ಥ ಆಗ್ಲಿಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ನಿಂತೆ. ಅಲ್ಲಿಗೆ ನಮ್ಮ ಮನೆ ಕೆಲಸದವಳು ಬಂದ್ಲು. ನನಗೆ ಫುಲ್ ಶಾಕ್, ಏನಪ್ಪಾ ಏನೋ ವಿಷಯ ಇದು ಅಂತ ನನಗೆ ಒಂದು ತಿಳಿಯಲೇ ಇಲ್ಲ. ಆ ಡಾಕ್ಟರ್ ಅವಳನ್ನು ಒಳಗೆ ಕರ್ಕೊಂಡು ಹೋದರು. ಇದಾದ ಮೇಲೆ ನನ್ನ ಗಂಡ ಅಲ್ಲಿಂದ ಹೋದ. ನಾನು ಕೂಡ ಆಫೀಸಿಗೆ ಹೋದೆ. ಆದರೆ ನನಗೆ ಯಾಕೋ ಅಲ್ಲಿ ಇರೋಕೆ ಆಗ್ಲಿಲ್ಲ. ಮ್ಯಾನೇಜರ್ಗೆ ಹೇಳಿ ರಜೆ ಹಾಕಿ ಮಧ್ಯಾಹ್ನ ಹೊತ್ತಿಗೆ ಮನೆಗೆ ಬಂದೆ. ನಾನು, ನನ್ನ ಗಂಡ ಮತ್ತೆ ನನ್ನ ಮಗಳು ಹೋದ ಮೇಲೆ ಕೆಲಸದವಳು ಕೀ ಹಾಕೊಂಡು ಹೋಗ್ತಾ ಇದ್ದಳು. ಆದರೆ ನನ್ನ ಹತ್ತಿರ ಒಂದು ಕೀ ಇದ್ದಿದ್ದರಿಂದ ಬಾಗಿಲು ಓಪನ್ ಮಾಡಿ ಮನೆಗೆ ಒಳಗೆ ಹೋದೆ. ಒಳಗಡೆ ಟಿವಿ ಹಚ್ಚಿದ್ದು ಹಾಗೆ ಇತ್ತು. ಆದರೆ ಯಾರೂ ಅದರ ಮುಂದೆ ಇರಲಿಲ್ಲ. ನಾನು ಅದನ್ನ ಹಾಗೆ ಬಿಟ್ಟು ಅಡುಗೆ ಮನೆಗೆ ಹೋಗಿ ನೀರು ಕುಡಿದು ನನ್ನ ಕೊನೆಗೆ ಹೋಗಬೇಕಾದರೆ ಪಕ್ಕದಲ್ಲಿ ನನ್ನ ಮಗಳ ಕೋಣೆಯಿಂದ ಯಾರೋ ಗಂಡಸು ಮಾತಾಡೋ ಶಬ್ದ ಕೇಳಿಸಿತು. ನನಗೆ ಗಾಬರಿಯಾಯಿತು. ನಾನು ನಿಧಾನವಾಗಿ ನಕಲಿ ಕೀ ತಗೊಂಡು ಅದನ್ನ ನಿಧಾನವಾಗಿ ತೆಗೆದು ನೋಡಿದರೆ ನನಗೆ ಫುಲ್ ಶಾಕ್ ಆಗಿತ್ತು. ಯಾಕಂದರೆ ಅಲ್ಲಿ ನಮ್ಮ ಮನೆಯ ಕೆಲಸದವಳು ಬಿದ್ದುಕೊಂಡಿದ್ದಳು. ಅವಳನ್ನು ಹಾಗೆ ನೋಡಿ ನನಗೆ ಗಾಬರಿಯಾಯಿತು. ಅಷ್ಟೊತ್ತಿಗೆ ಬಾತ್ರೂಮಿನಿಂದ ನಮ್ಮ ಮನೆಯ ಹಳೆಯ ಕೆಲಸಗಾರ ಒಳಗಿಂದ ಬಂದು ಬಿಟ್ಟು. ನಾನು ಅಲ್ಲಿಗೆ ಹಾಗೇ ನಿಂತಿದ್ದೆ. ಆಗ ಅವನು ಅವಳಿಗೆ ಎಲ್ಲ ರೀತಿಯಲ್ಲಿ ಆ ಕೆಲಸವನ್ನು ಹೇಳಿಕೊಟ್ಟ. ಅವಳು ಕೂಡ ಅದನ್ನ ಆಸಕ್ತಿಯಿಂದ ಕಲಿತಾ ಇದ್ದಳು. ಕೆಲವೊಮ್ಮೆ ತನಗೆ ಗೊತ್ತಿರುವ ಕೌಶಲ್ಯದಿಂದ ಆಕೆ ಮೇಲೆರಗಿ ಕೆಲಸ ಮಾಡುತ್ತಿದ್ದಳು. ಇದನ್ನೆಲ್ಲ ನೋಡಿ ನನಗೆ ಒಂಥರ ಎನ್ನಿಸಿತು. ಕೂಡಲೇ ನಾನು ಕೆಳಗೆ ಹೋಗಿ ಎಲ್ಲವನ್ನೂ ಮರೆತಂತೆ ಹೊರಗಿನಿಂದ ಕಾಲಿಂಗ್ ಬೆಲ್ ಒತ್ತಿದೆ. ಆಗ ಮನೆ ಕೆಲಸದವಳು ಹೊರಗೆ ಏನೂ ಆಗಿಲ್ಲ ಎನ್ನುವಂತೆ ಬಂದಿದ್ದಳು. ನಾನು ಕಳ್ಳನನ್ನು ಹಿಡಿಯಬೇಕು ಎಂದು ಬ್ಯಾಗ್ ಇತ್ತು ನೇರವಾಗಿ ಆ ಕೋಣೆಗೆ ಹೋದಾಗ ಅಲ್ಲಿ ನನಗೆ ಯಾರೂ ಕಾಣಲಿಲ್ಲ. ಆದರೆ ಅವನು ಅಲ್ಲಿಂದ ಹೇಗೆ ಹೋಗಿದ್ದ ಎನ್ನುವುದೇ ನನಗೆ ಗೊತ್ತಾಗಿರಲಿಲ್ಲ. ಕೊನೆಗೆ ನಾನು ಆಗಿದ್ದು ಆಯಿತು ಎಂದು ಸುಮ್ಮನೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸಾಯಂಕಾಲ ನನ್ನ ಗಂಡನಿಗೆ ಈ ಬಗ್ಗೆ ಹೇಳಿದಾಗ ಅವನು, ನಾನು ಇದನ್ನೇ ನಿನಗೆ ಹೇಳಬೇಕು ಎಂದು ಕೊಂಡಿದ್ದೆ, ಆದರೆ ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗಿರಲಿಲ್ಲ ಎಂದರು. ಕೊನೆಗೆ ಮರುದಿನ ನಾನು ನನ್ನ ಮನೆಯ ಕೆಲಸದವಳನ್ನು ಹೊರಗೆ ಹಾಕಿ ಅವತ್ತಿನಿಂದ ನಾನೇ ಎಲ್ಲ ಅಡುಗೆ ಕೆಲಸ ಶುರು ಮಾಡಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.